ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇವತ್ತು ಒಂದು ವಿಷಾದಕರ ಸಂಗತಿ ಏನು ಅಂತಂದರೆ, ನಿಮ್ಗೆ ಗೊತ್ತಿದೆ ಅಂದ್ಕೊತೀನಿ, ಆಲ್ರೆಡಿ ನೀವು ನೋಡಿರ್ತೀರ ಹಲವಾರು ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ. ಸೊ ಶಿವರಾಜ್ ಅಂತೇಳಿ ನೀರಾವರಿ ಇಲಾಖೆಯಲ್ಲಿ ಇಂಜಿನಿಯರ್ ಆಗಿ ವರ್ಕ್ ಮಾಡ್ತಾ ಇದ್ದಂಥವ್ರು, ರಾಯಚೂರು ಜಿಲ್ಲೆ ಲಿಂಗಸೂರವರು. ಸೊ PSI ಪರೀಕ್ಷೆಯಲ್ಲಿ ಇತ್ತೀಚೆಗೆ ಏನು ಫಲಿತಾಂಶ ಬಂದಿತ್ತು 545, ಅದರಲ್ಲೂ ಕೂಡ 178ನೇ ರ್ಯಾಂಕ್ ತೆಗೆದುಕೊಂಡಂಥ ಪ್ರತಿಭಾನ್ವಿತ ಅಭ್ಯರ್ಥಿ. ಸೊ ಅವರು ಇವತ್ತು ನಿನ್ನೆ ಅಪಘಾತದಲ್ಲಿ ದುರ್ಮರಣಕ್ಕೆ ಈಡಾಗಿದ್ದಾರೆ. ಸೊ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳ್ಕೊಳ್ಳೋಣ. Because ಎಷ್ಟೆಲ್ಲ ಕಷ್ಟಪಟ್ಟು ಏನೆಲ್ಲ ಆಸೆ ಕನಸುಗಳನ್ನು ಹೊತ್ಕೊಂಡು ಕುಟುಂಬಕ್ಕೆ ಒಂದು ಜವಾಬ್ದಾರಿಯುತ ಮಗನಾಗಿ ಕೆಲಸ ಮಾಡ್ತಾ ಇದ್ದಂತಾಗ ಆ್ಯಂಡ್ ಸರ್ಕಾರಿ ಉದ್ಯೋಗದಲ್ಲಿದ್ದು ಸೇವೆಯನ್ನು ಸಲ್ಲಿಸ್ತಿದ್ದಾಗ ಈ ರೀತಿಯಾದಾಗ ಖಂಡಿತವಾಗಿಯೂ ಅವರ ಕುಟುಂಬಕ್ಕೆ ಆ್ಯಂಡ್ ಎಲ್ರಿಗೂ ಕೂಡ ತುಂಬ ನೋವಾಗಿರುತ್ತೆ. ಅವರೆಲ್ಲರಿಗೂ ಕೂಡ ದೇವರು ಆ ಒಂದು ದುಃಖವನ್ನು ಭರಿಸುವ ಶಕ್ತಿಯನ್ನು ನೀಡಲಿ ಅಂತ ಹೇಳ್ತಾ, ಸೊ ನಿನ್ನೆ ಹೇಳಿದ್ದೆ ಏನು ಅಂತಂದರೆ KAS ಮರುಪರೀಕ್ಷೆದು ತಡೆಯಾಜ್ಞೆ ಆದೇಶದ ಬಗ್ಗೆ. ಸೊ ಅದರ ಎಕ್ಸ್ಟೆಂಡೆಡ್ ಪಾರ್ಟ್ 2 ಒಂದಿಷ್ಟು ಮಾಹಿತಿ ನೀಡ್ತೀನಿ ಅಂತ ಹೇಳಿದ್ದೆ. ಮೊದಲು ಒಂದು ಕ್ಲಿಯರಾಗಿ ಹೇಳಿಬಿಡ್ತೀನಿ, ಯಾರಿಗಾದರೂ ನಿಮಗೆ ನನ್ನ ಚಾನಲಿಂದ ಆ್ಯಂಡ್ ನನ್ನ ಮಾತುಗಳಿಂದ ಡಿಸ್ಟ್ರಾಕ್ಷನ್ ಆಗ್ತಾ ಇದ್ರೆ, ನಿಮ್ಗೆ ಓದೋಕ್ಕಾಗ್ತಾ ಅಂದರೆ ಸ್ಟೇ ಅವೇ ಆಯಿತಾ. ನಾನು ಯಾವಾಗಲೂ ಹೇಳಿದ್ದೀನಿ, ಯಾರು ಬಂದು ಸಬ್ಸ್ಕ್ರೈಬ್ ಮಾಡಿ ನೀವು ನೋಡಿ, ಬೇಡವೇ ಬೇಡ. Because ನನಗೆ ಯಾವುದೇ ವೈಯಕ್ತಿಕ ಲಾಭ ಇಲ್ಲ ಇದರಿಂದ. ವ್ಯೂಸ್ ಕೆಲವರು ಹೇಳ್ತಾರೆ ವ್ಯೂಸ್ಗೋಸ್ಕರ ಏನೇನೋ, ವ್ಯೂಸ್ಗೋಸ್ಕರ ಮಾಡಿದ್ರೆ ದಿನಕ್ಕೆ 100 ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ಬೋದು ನಾನು ಅದ್ರ ಬಗ್ಗೆ. ನನಗದು ಬೇಕೇ ಆಗಿಲ್ಲ. ಸಿಗೋ ಮಾಹಿತಿಯನ್ನು ಕರೆಕ್ಟಾಗಿ ಅಕ್ಯುರೇಟಾಗಿ. ಸೊ ಈ ಹಿಂದೆ ಕೂಡ ಹೇಳಿದ್ದೆ, 99% ಸ್ಟೇ ವಿಕೆಟ್ ಆಗಲ್ಲ. ಯಾಕೆ? ಆ ಸಂದರ್ಭದಲ್ಲಿದ್ದಂಥ ಸ್ಥಿತಿಗತಿಯ ಆಧಾರದ ಮೇಲೆ ಏನಿತ್ತು ಅನ್ನೋದ್ರ ಮೇಲೆ. ಸೊ ಅದನ್ನು KPSC ಅವರು ಬೇರೆ ರೀತಿಯಾಗಿ ಟರ್ನ್ ಮಾಡಿಬಿಟ್ಟು ಅದನ್ನು ಮಾಡಿಸಿದ್ರು. ಓಕೆ, ಅವರು ಎಕ್ಸಾಮ್ ನಡೆಸಲೇಬೇಕಿತ್ತು, ಸೊ ಅದನ್ನು ವಿಕೆಟ್ ಮಾಡಿಸಿದ್ರು. ಈಗ ಅಗೇನ್ ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಆ ಆದೇಶದ ಬಗ್ಗೆ ಕೂಡ ಹೇಳಿದ್ದೀನಿ. ಕೆಲವರು ಹೇಳ್ತಿದ್ದೀರಾ ಆದೇಶವನ್ನ ಬೇರೆ ರೀತಿಯಾಗಿ ಹೇಳ್ತಾ ಇದ್ರ ಅಂತ. OMR ಶೀಟನ್ನು ಅವರು ಮುಚ್ಚಿದ ಲಕೋಟೆಯಲ್ಲಿ ಇಡೋದಕ್ಕೆ ಹೇಳಿರೋದಕ್ಕೆ ಕಾರಣ ಇದೆ. ಸೊ ಆಯ್ತಾ, ಅವರು ನೆಕ್ಸ್ಟ್ KATಗೆ ಹೋಗೋ ಚಾನ್ಸ್ ಇದೆ, ಹೋಗ್ತಾರೆ ಕೂಡ. ಅಲ್ಲಿ ಏನಾದರೂ ವ್ಯತಿರಿಕ್ತ ಆದೇಶ ಬಂತು ಅಂತಂದರೆ ಅವರು ಅದನ್ನು ನೆಕ್ಸ್ಟು ಅಲ್ಲಿ ಕನ್ಸಿಡರ್ ಮಾಡೋದಕ್ಕೆ ಮೀನ್ಸ್ ಅದನ್ನು ಡೈರೆಕ್ಟಾಗಿ ಅವರು ಅಲ್ಲಿ ಹೇಳಿಲ್ಲ. ಸೊ ನೀವು ಅರ್ಥ ಮಾಡ್ಕೊಳ್ಬೇಕು. ಮುಂದೊಂದು ದಿನ ಅಸಿಸ್ಟೆಂಟ್ ಕಮಿಷನರ್ ಆಗೋರು, DYSPಗಳಾಗೋರು, ತಹಸೀಲ್ದಾರ್ ಆಗೋರು, ಅವರೆಲ್ಲರಿಗೂ ಕೂಡ ಒಳ್ಳೆ ನಾಲೆಜ್ ಇರುತ್ತೆ ಆ್ಯಂಡ್ ನಮಗಿಂತ ಸೀನಿಯರ್ಸ್ಗಳು. ಸೊ ಎಕ್ಸ್ಟ್ರಾ ಹೇಳುವಂಥ ಅವಶ್ಯಕತೆ ಏನೂ ಇರಲ್ಲ ಅಂತ ಅಂದ್ಕೊಂಡಿದ್ದೀನಿ. Because ನಿಜವಾಗ್ಲೂ ಹೇಳ್ತೀನಿ, ನಾವು ಏನೇ ಫೈಟ್ ಮಾಡ್ತೀವಿ ಅಂತಂದ್ರು ಕಾನೂನಾತ್ಮಕವಾಗಿ ಹೋರಾಡಬೇಕು. ನಿಜವಾಗ್ಲೂ ಅದೊಂದೇ ಒಳ್ಳೆ ಉಪಾಯ, ಒಳ್ಳೆ ಮಾರ್ಗ ಕೂಡ. Because ಯಾವುದೇ ವಿಚಾರದಲ್ಲಿ ನಾವು ಲೀಗಲಿ ಹೋದ್ವು ಅಂತಂದರೆ ಅಲ್ಲಿ ನಮಗೆ ಒಂದು ಸೋಲಾಗುತ್ತೆ, ಇಲ್ಲ ಒಂದು ಅನುಭವ, ಮೀನ್ಸ್ ಗೆಲುವಾಗ್ಬೋದು, ಇಲ್ಲ ಸೋಲಾದರೂ ಕೂಡ ಒಂದು ಅನುಭವ ಸಿಗುತ್ತೆ. ಸೊ ಖಂಡಿತವಾಗಿ ಯಾರು ಕೂಡ ಕಾನೂನನ್ನ ಕೈಗೆತ್ಕೊಳ್ಳುವಂಥ ಕೆಲಸ ಮಾಡೋದು ನೋಡಿದ್ದೀವಿ, ಕೆಲವೊಂದು ವಿಚಾರಗಳು ಆಗಿದೆ ಈ PDO ಮರುಪರೀಕ್ಷೆ ವಿಚಾರದಲ್ಲಿ. ಸೊ ಅದನ್ನು ಬೇಡ, ಏನೇ ಇದ್ರೂ ಕೂಡ ಕಾನೂನಾತ್ಮಕವಾಗಿ ಹೋರಾಡೋಣ, ಅಲ್ಲಿ ಗೆಲ್ಲೋಣ. ಸೊ ಅದು ಖಂಡಿತವಾಗಿಯೂ ಸಾಧ್ಯವಿದೆ. ನಮ್ಮ ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ನಂಬಿಕೆ ಇದೆ. ಆ್ಯಂಡ್ ಅಗೇನ್ ಸ್ಕೋರ್ ಜಾಸ್ತಿ ಆಗಿರೋದು ಅದು ಇದು ವಿಚಾರ ಅವೆಲ್ಲ ಬಿಟ್ಟಾಕಿ. ಆ್ಯಂಡ್ ಫೈನಲಿ ಒಂದು ಕನ್ಕ್ಲೂಷನ್ ಏನು ಅಂತಂದರೆ, 29ನೇ ತಾರೀಕು ಎಕ್ಸಾಮ್ ನಡೆಯುತ್ತಾ ಇಲ್ವಾ ಅನ್ನೋದು.
ಈಗ KPSC ಅವರಿಂದ ಒಂದೇ ಒಂದು ಪ್ರೆಸ್ ನೋಟ್ ಕೂಡ ಬಂದಿಲ್ಲ. ಆ್ಯಂಡ್ ಇಲ್ಲಿವರೆಗೂ ಸ್ಟೇ ವೇಕೆಟ್ ಆದ ನಂತರ ನಾವು ಪರೀಕ್ಷೆ ನಡೆಸ್ತೀವ ನಡೆಸಲ್ವಾ ಏನು ಎತ್ತ ಯಾವುದೇ ಒಂದು ಮಾಹಿತಿ ಸುಳಿವು ಕೂಡ ಇಲ್ಲ. I think ಅವರು 19ನೇ ತಾರೀಕು ಏನಿಲ್ಲಿ ಬೆಂಗಳೂರಿನ ಒಂದು ನ್ಯಾಯಾಲಯದಲ್ಲಿ ಮತ್ತೊಂದು ಪ್ರಕರಣದ ವಿಚಾರಣೆ ಇದೆ. ಸೊ ಅದಕ್ಕೇನಾದರೂ ವೇಟ್ ಮಾಡ್ತಾ ಇರ್ಬೋದು. ನೀನು 2 ದಿನ ಆದಮೇಲೆ ಏನಾದರೂ ಒಂದು ಪ್ರೆಸ್ ನೋಟ್ ಬಿಟ್ಟು ಹಾಲ್ ಟಿಕೆಟನ್ನು ಬಿಡುವಂಥದ್ದು ಏನಾದರೂ ವ್ಯವಸ್ಥೆ ಮಾಡಿದಾರೋ ಏನೋ ಏನೋ ಗೊತ್ತಿಲ್ಲ. ಯಾವುದೇ ಕಾಲೇಜುಗಳಿಗೆ ಅಥವಾ ಅವರು ಈಗ ಆಲ್ರೆಡಿ ಜಿಲ್ಲಾಧಿಕಾರಿಗಳೊಂದಿಗೆ ಸಭೆ ಮಾಡಿರುವಂಥದ್ದು ವಿಚಾರ ಏನೂ ಕೂಡ ಇನ್ನೂ ಮಾಹಿತಿ ಸಿಕ್ಕಿಲ್ಲ. ಸೊ ಅದನ್ನು ವೇಟ್ ಮಾಡಿ ನೋಡೋಣ ಏನಾಗುತ್ತೆ ಅಂತ. ಬಟ್ ನಿಮ್ಮ ತಯಾರಿ ಪರೀಕ್ಷೆ ಇದೆ ಅಂತಲೇ ಇಟ್ಕೊಳ್ಳಿ. ಯಾಕಂದರೆ ಈಗ ಸ್ಟೇ ವೇಕೆಟ್ ಮಾಡಿಸಿದರೆ ನೇರವಾಗಿ ಪರೀಕ್ಷೆ ನಡೆಯುತ್ತೆ. ಸೊ ನಿಮ್ಮ ಪ್ರಿಪ್ರೇಷನ್ ಇರಲಿ. ಈಗ ಹಲವಾರು ಜನ ಪರೀಕ್ಷೆಗೆ ಸಮಯಾವಕಾಶ ಇಲ್ಲ ಇದ್ದಿದ್ದಿಲ್ಲ. ಪರೀಕ್ಷೆ ತಯಾರಿ 29ಕ್ಕೆ ಅಂತ ಪ್ರಿಪ್ರೇಷನ್ ಮಾಡ್ಕೊಳ್ಳಿ. ಅಕಸ್ಮಾತ್ ಇನ್ ಕೇಸ್ ಎಕ್ಸ್ಟ್ರಾ ಟೈಮ್ ಸಿಕ್ಕರೆ ಅದು ಕೂಡ ನಿಮ್ಗೆ ಒಳ್ಳೇದು ಓದ್ಕೊಳ್ಳೋಕ್ಕೆ. ಸಿಕ್ಕಿಲ್ಲ ಅಂತಂದರೆ ಆ ಒಂದು ಪರೀಕ್ಷೆನ ಅಟೆಂಡ್ ಮಾಡಬೇಕಾಗುತ್ತೆ, ಬೇರೆ ವಿಧಿ ಇಲ್ಲ. ಸದ್ಯಕ್ಕೆ KPSCಯಿಂದನೇ ಸಿಗಬೇಕಿದು ಮಾಹಿತಿ. ಸೊ ನಮಗೂ ಕೂಡ ಯಾವುದೇ ಮಾಹಿತಿ ಇಲ್ಲ ಈ ಬಗ್ಗೆ. ಸೊ ಸದ್ಯಕ್ಕೆ ಇಷ್ಟು KAS ಮರುಪರೀಕ್ಷೆದು ಅಪ್ಡೇಟ್ಸ್ ಇದೆ. ಸೊ ಹಲವಾರು ಜನ ಕಮೆಂಟಲ್ಲಿ ಕೆಲವೊಂದಿಷ್ಟು ಜನ ನಿಮ್ಮ ಒಂದು ಮನಸ್ಥಿತಿ ಆ ಕ್ಷಣದಲ್ಲಿ ಏನಿರುತ್ತೋ ಅದನ್ನು ನೀವು ಬರೆದು ಹಾಕ್ಬಿಡ್ತೀರ. ಬಟ್ ಅದನ್ನು ನಾನು ಸ್ವೀಕಾರ ಮಾಡ್ತೀನಿ. It's positive or negative, because ತೆಗೆದುಕೊಳ್ಳಲೇಬೇಕು, ಬೇರೆ ಆಪ್ಷನ್ ಇಲ್ಲ. ಏನೇ ಹೇಳಿದರೂ ಕೂಡ, because it's social media platform ಅಂದಮೇಲೆ ನಿಮ್ಮ ಅಭಿಪ್ರಾಯಗಳನ್ನು ಹೇಳ್ಕೊಳ್ಳೋದಕ್ಕೆ ಆ ಕಮೆಂಟ್ ಸೆಕ್ಷನ್ ಇರುತ್ತೆ. ನೀವು ಹೇಳ್ಕೋಬೇಕು ಕೂಡ, ಅದು ನಿಮ್ಮ ಕರ್ತವ್ಯ. ಆ್ಯಂಡ್ ಅದನ್ನು ನಾನು ಅಕ್ಸೆಪ್ಟ್ ಮಾಡಬೇಕು. ಆ್ಯಂಡ್ ಹಾಗೆ ಮತ್ತೊಮ್ಮೆ ಇನ್ನೂ ಹೆಚ್ಚಿನ ಮಾಹಿತಿ ಏನಾದರೂ ಬೇಕಿದೆ ಇದರ ಬಗ್ಗೆ ಕಂಪ್ಲೀಟಾಗಿ ನೀವು ಕಮೆಂಟ್ ಮೂಲಕ ತಿಳಿಸಿ, ಅದಕ್ಕೆ ಉತ್ತರಿಸ್ತೀನಿ ಅಂತ ಹೇಳ್ತಾ, ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.